ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನದ ನನ್ನ ವಿಡಿಯೋ ಮಶ್ರೂಮ್ ಗ್ರೇವಿ, ರುಚಿಕರವಾದ ಮಶ್ರೂಮ್ ಗ್ರೇವಿ. ಇದು ಬೇಕ್ರಿಲಿ ಸಿಗುವಂಥ ಮಶ್ರೂಮು. ನೀವೀಗ ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಟೂ ಫಿಫ್ಟಿ ಗ್ರಾಮ್ಸು ಮಶ್ರೂಮ್ ತೊಗೊಂಡಿದ್ದೀವಿ. ಇದನ್ನ ಇನ್ನೂ ನಾನೆಲ್ಲ ಕ್ಲೀನ್ ಮಾಡ್ಕೊಬೇಕಾಗಿದೆ. ಏನೆಲ್ಲ ಈ ಗ್ರೇವಿಗೆ ಸೇರಿಸ್ತೀನಿ ಅನ್ನೋದನ್ನು ನೋಡೋಣ. ಟೂ ಫಿಫ್ಟಿ ಗ್ರಾಮ್ಸು, ಇನ್ನೂರೈವತ್ತು ಗ್ರಾಮು ಮಶ್ರೂಮು. ಇನ್ನೂ ಇದು ಕ್ಲೀನ್ ಮಾಡಿಲ್ಲ, ಬಾಕ್ಸ್ ಓಪನ್ ಮಾಡಿದ್ದಷ್ಟೇ ನಾನು. ಹಾಗೆ ಇದಕ್ಕೆಲ್ಲ ನಾನೊಂದು ಮಸಾಲೆ, ನನಗೆ ಗ್ರೇವಿ ಇವತ್ತು ತುಂಬ ಬೇಕು. ನಾನು ಸ್ವಲ್ಪ ಗ್ರೇವಿ ಗ್ರೇವಿನೇ ಇಲ್ಲದೆ ಹಾಗೆ ಸ್ವಲ್ಪ ಹುರುಕ್ಲು ಸಹಿತ ಮಾಡ್ತೀನಿ ಬೇರೆ ಸಾರೆಲ್ಲ ಇದ್ದಾಗ. ಈಗ ನನಗೆ ನಾನು ಸಾಯಂಕಾಲ ರೊಟ್ಟಿಗೆ, ದೋಸೆ ಇವಕ್ಕೆಲ್ಲ ಬೇಕಾದಾಗ ಗ್ರೇವಿ ಬೇಕು ಅಂತೇಳಿ ನಾನು ಸ್ವಲ್ಪ ತೆಂಗಿನ ತುರಿ ಎಲ್ಲ ಹಾಕೋತೀನಿ. ಈಗ ನೋಡೋಣ ಅಲ್ವಾ ಏನೇನು ಅಂತ. ಟೂ ಫಿಫ್ಟಿ ಗ್ರಾಮ್ಸ್ ಮಶ್ರೂಮು, ಅಣಬೆ, ಮತ್ತು ಇದಕ್ಕೆ ನಾನು ಒಂದು ಬಟ್ಲು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ ನೋಡಿ. ಒಂದು ಬಟ್ಲು ತೆಂಗಿನಕಾಯಿ ತುರಿ, ಒಂದು ದಪ್ಪ ಈರುಳ್ಳಿ. ಮಸಾಲೆಗೆ ಈ ತೆಂಗಿನಕಾಯಿ ಜೊತೆ ಏನೆಲ್ಲ ಹಾಕೋದು ನೋಡಿ. ಸ್ವಲ್ಪ ಕೊತ್ತಂಬರಿ ಬೀಜ, ಧನಿಯಾ ತೊಗೊಂಡಿದ್ದೀನಿ. ಹಾಗೆ ನಾನು ಇದು ಕ ಅಚ್ಕಾರದ ಪುಡಿ ಉಪಯೋಗಿಸಲ್ಲ ಈಗ. ಇದಕ್ಕೆ ನಾನು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಇದು ಒಂದು ಮೀಡಿಯಮ್ ಖಾರ ಇರೋಂಥ ಮೆಣಸಿನ್ಕಾಯಿ. ಹಾಗೆ ಅದಕ್ಕೆ ನಾನು ಈರುಳ್ಳಿ ಜೊತೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ ಜೊತೆ ಈ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಸಣ್ಣ ಚಕ್ಕೆ ತುಂಡು ತೊಗೊಂಡಿದ್ದೀನಿ, ಲವಂಗ ಒಂದು ಐದು, ಒಂದು ಹತ್ತು ಕಾಳುಮೆಣಸು, ಒಂದು ಸಣ್ಣ ತುಂಡು ಶುಂಠಿ, ಸಣ್ಣ ತುಂಡು ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಎರಡು ಟೊಮೊಟೊ, ಚಿಟಿಕೆ ಅರಿಶಿನ, ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ವಸ್ತುಗಳನ್ನು ನಾನು ಈ ಮಶ್ರೂಮ್ ಗ್ರೇವಿಗೆ ಒಂದು ಹದಿನಾಲ್ಕು ವಸ್ತು ಬೇಕಾಗುತ್ತೆ. ಕಾಲು ಕೆ ಜಿ ಮಶ್ರೂಮಿಗೆ ಇದಕ್ಕೆ ಚೆನ್ನಾಗಿ ರಸ ಇರೋ ಹಾಗೆ ಇಷ್ಟು ವಸ್ತುಗಳನ್ನು ತೊಗೊಂಡಿದ್ದೀನಿ. ಈಗ ಹೇಗೆಲ್ಲ ಇದನ್ನು ಕ್ಲೀನ್ ಮಾಡಿಟ್ಕೊಂಡು ಹೇಗೆ ಇದನ್ನು ಮಾಡೋದು ಅನ್ನೋದನ್ನು ತೋರಿಸ್ ತೋರಿಸ್ತೀನಿ ನೋಡಿ ವೀಕ್ಷಕರೇ. ನಿಮಗೆ ತೋರಿಸಿದಂಥ ಎಲ್ಲ ಪದಾರ್ಥಗಳನ್ನು ಯಾವ ಥರ ಸಿದ್ಧಗೊಳಿಸ್ಕೊಂಡಿದ್ದೀನಿ ಅಂಥೇಳಿ. ಇದೇ ಸ್ವಲ್ಪ ಕೆಲಸ ಇರೋದು ಹೊರತು ಈಗ ಆಗೋದೆಲ್ಲ ಪಟಾಪಟ್ ಆಗ್ತಾ ಹೋಗುತ್ತೆ ನೋಡಿ. ಮಶ್ರೂಮನ್ನು ನಿಮ್ಮಿಷ್ಟದಂಗೆ ಕಟ್ ಮಾಡ್ಕೊಳ್ಳಿ. ನಾನು ದೊಡ್ಡದಿರೋದ್ರಲ್ಲೇ ಎಂಟು ಹೋಳು ಹೀಗೆ ಮಾಡಿರ್ತೀನಿ, ಸಣ್ಣದ್ರಲ್ಲಿ ಆರು ಮಾಡಿರ್ತೀನಿ. ನಿಮಗಿಷ್ಟ, ಇದೇನು ನಿಮ್ಮಿಷ್ಟ, ದೊಡ್ಡದೋ ಸಣ್ಣದೋ ಇದೆಲ್ಲ ನೀವು ಮಾಡ್ಕೊಳ್ಳಿ. ಮಾತ್ರ ಚೆನ್ನಾಗಿ ಸ್ವಚ್ಛಗೊಳಿಸ್ಕೋಬೇಕು. ಇದು ಅದು ಏನಂದರೆ ಇದೆಲ್ಲ ಮಾಡೋದು ಪ್ರೋಸೆಸ್ ಎಲ್ಲ ಹುಲ್ಲು ಜೋಳ ಎಲ್ಲ ಉಪಯೋಗಿಸಿ ಮಾಡಿರೋದ್ರಿಂದ ಶುರುನಲ್ಲಿ ಒಂದು ಇದಿರುತ್ತೆ. ಕಟ್ ಮಾಡಿದ್ಮೇಲೆ ಈ ಸಂದಿಲೆಲ್ಲ ಸ್ವಲ್ಪ ಅದೆಲ್ಲ ಇರೋದ್ರಿಂದ ಒಂದು ಸ್ವಲ್ಪ ಉಪ್ಪು ನೀರು ಹಾಕ್ಕೊಂಡು ಒಂದು ಎರಡು ನಿಮಿಷ ನೆನೆಸಿಟ್ಟು ಒಂದು ಎರಡು ಮೂರು ಸಲ ತೊಳೆದ್ರೆ ಅದೆಲ್ಲ ಹೋಗುತ್ತೆ. ಮೇಲ್ಗಡೆದೆಲ್ಲ ಅದೇನಿಲ್ಲ, ಅವರು ಇದಕ್ಕೆ ಯಾವ ಕೆಮಿಕಲ್ಸು ಹಾಕಿರಲ್ಲ. ಇದು ಇದು ಕೆಮ್ಮಣ್ಣು ಎಲ್ಲ ಉಪಯೋಗಿಸಿ ಮಾಡಿರ್ತಾರೆ. ಹಾಗಾಗಿ ಇದನ್ನು ಸ್ವಲ್ಪ ಸ್ವಚ್ಛ ಮಾಡ್ಕೊಳ್ಳಿ ಒಂದು ಮೂರು ನಾಲ್ಕು ಸಲ. ಅಷ್ಟು ಬಿಟ್ಟರೆ ಇನ್ನು ಹೋಳೆಲ್ಲ ನೋಡಿ ಇಷ್ಟಪ್ಪನೋ ಇಷ್ಟಪ್ಪನೋ ಎಷ್ಟಾರು ಮಾಡ್ಕೊಳ್ಳಿ. ಆಯಿತಾ, ಮಶ್ರೂಮು ಕ್ಲೀನ್ ಆಯಿತು.
ಮತ್ತು ಒಣಮೆಣ್ಸಿನ್ಕಾಯಿ ತೊಟ್ಟೆಲ್ಲ ಬಿಡಿಸಿಟ್ಕೊಂಡೆ. ಈಗ ಬೆಳ್ಳ ಈರುಳ್ಳಿ ಈ ಥರ ಒಂದು ದಪ್ಪನೇ ತೋರಿಸಿದ್ನಲ್ಲ, ಅದರಲ್ಲಿ ಅರ್ಧ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ಒಂದು ತುಂಡು, ಇದು ದಾಲ್ಚಿನ್ನಿ ಚಕ್ಕೆ ಒಂದು ಐದು ಲವಂಗ, ಹಾಗೆ ಒಂದು ಹತ್ತು ಹನ್ನೆರಡು ಕಾಳುಮೆಣಸು, ಮತ್ತು ಧನಿಯಾ, ಇವೆಲ್ಲ ಹುರಿಯೋಕ್ಕೆ. ಇದೆಲ್ಲ ಏನಪ್ಪ ಅಂತ ಹೇಳಿದ್ರೆ ಇದು ಕಾಯಿ ಕೂಡ ನಾನು ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಇದು ಸಣ್ಣಕ್ಕೆ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಶುಂಠಿ ಚೂರು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ನಾನು ನಿಮಗೆ ತೋರಿಸಿದ್ರಲ್ಲಿ ಅರ್ಧ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಅರ್ಧ ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಟೊಮೊಟೊ ಕೂಡ ನಾನು ರುಬ್ಬಕ್ಕೆ ಹಾಕಲ್ಲ, ನಾವು ಸ್ವಲ್ಪ ಬಾಯಿ ಟೊಮೊಟೊ ನಮ್ಗೆ ಬಾಯಿಗೆ ಸಿಗಬೇಕು, ಹಾಗಾಗಿ ಮಶ್ರೂಮ್ ಜೊತೆ ಫ್ರೈ ಮಾಡೋಕ್ಕೆ ಹಾಕ್ಕೊಳ್ತೀನಿ. ಈಗ ತುಂಬ ಸುಲಭ ಇದೆ ಅಂದರೆ ನೀವಿದೇನು ಮೂರು ನಾಲ್ಕು ಐದು ಸಲ ಮಾಡೋದೇ ಬೇಡ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಅಲ್ವಾ. ಸ್ಟವ್ ಹಚ್ಕೊಂಡು ನಾನು ಈ ಥರದ್ದು ಒಂದು ಬಾಣಲೆ ಇಟ್ಕೋತೀನಿ. ಏನು ಗ್ರೇವಿನೂ ಇದರಲ್ಲೇ ಮಾಡೋದು. ಹುರ್ಕೊ ನೋಡಿ ವೀಕ್ಷಕರೇ, ಈರುಳ್ಳಿನ ಏನು ನಾನು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದು ಒಗ್ಗರಣೆ ಹಾಕಿದೆ, ಅದು ಅರ್ಧ ಇದು ಹುರ್ಕೊಳ್ತಿದ್ದಂಗೆ ನಾನು ಕೊಬ್ಬರೆಣ್ಣೆ ಹಾಕಿಬಿಟ್ಟು ಇದು ಫ್ರೈ ಮಾಡ್ಕೋತಿದ್ದೀನಿ. ಈಗ ಮಶ್ರೂಮ್ ಕೂಡ ಕ್ಲೀನ್ ಮಾಡಿಟ್ಕೊಂಡ ಮಶ್ರೂಮನ್ನು ಕೂಡ ನಾನು ಇದರೊಳಗೆ ಫ್ರೈ ಮಾಡ್ತಿದ್ದೀನಿ. ಚೆನ್ನಾಗಿ ಇದರೊಳಗೆ ಇದು ಹಸ್ಕು ವಾಸನೆ ಎಲ್ಲ ಹೋಗ್ಬಿಟ್ಟು ಈ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗಬೇಕು. ಮಶ್ರೂಮ್ ಇದರೊಳಗೆ ಏನಿಲ್ಲ, ಮಶ್ರೂಮ್ ಗ್ರೇವಿಲೇ ಇಷ್ಟೇ ಇರೋದು. ಎಲ್ಲದೂ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ರೆ ಅದು ಭಾಳ ರುಚಿಕರವಾಗಿರುತ್ತೆ. ಹಸ್ಕಸ್ಕು ವಾಸನೆ ಅರ್ಧಂಬರ್ಧ ಹುರಿದು ಮಾಡಿದ್ರೆ ಅದು ಅಷ್ಟು ಚೆನ್ನಾಗಾಗಲ್ಲ. ಮತ್ತು ನೀವು ಎಷ್ಟೇ ಮಾಡಿದ್ರೂ ಮಶ್ರೂಮ್ ಏನು ಕರ್ಗಲ್ಲ, ಅದು ಕರ್ಗಿ ಏನು ಬೇಯಲ್ಲ. ಹಾಗಾಗಿ ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಸಾಲೆ ಒಳಗೆ ಒಂದು ಮೂರ್ನಾಲ್ಕು ಕುದಿ ಒಳಗೆ ಬೆಂದೋಗ್ಬಿಡುತ್ತದು. ಈಗ ನಾನು ಮಸಾಲೆ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ರುಬ್ಬಿಟ್ಕೋಬೇಕು. ಬೇರೆ ಎಲ್ಲ ವಸ್ತು ಇದು ಇದೊಂದು ಮೂರು ವಸ್ತು ಬಿಟ್ಟು ಏನು ಟೊಮೊಟೊ, ಈರುಳ್ಳಿ, ಮಶ್ರೂಮ್ ಬಿಟ್ಟು ಇನ್ನು ಉಳಿದಿದ್ದೆಲ್ಲ ಹುರ್ಕೊಂಡು ನಾನು ಅದು ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಈಗ ಇದು ಅರ್ಧಂಬರ್ಧ ಬೇಯ್ತಿದ್ದಂಗೆ ನಾನು ಹೆಚ್ಕೊಂಡಿರೋಂಥ ಎರಡು ಟೊಮೊಟೊ ಕೂಡ ಇದಕ್ಕೆ ಹಾಕ್ತೀನಿ. ಇದು ಕೆಲವು ಸಲ ಏನು ನಾವು ಕಾಯೆಲ್ಲ ಹಾಕ್ತಿದ್ದಾಗ ಕೊತ್ತಂಬರಿ ಸೊಪ್ಪು ಟೊಮೊಟೊ ಎಲ್ಲ ಹುರಿದು ರುಬ್ಬಿಡ್ತೀವಿ. ಆದರೆ ಕೆಲವರಿಗೆ ಅದು ರುಬ್ಬಿರೋದು ಏನೋ ಒಂಥರ ಗ್ರೇವಿ ತುಂಬ ಮಂದ ಆಗುತ್ತೆ ಅಂತ ಅನಿಸುತ್ತೆ ಕೆಲವರಿಗೆ, ಅಂದರೆ ನಮ್ಮ ಮನೆಯೊಳಗೆ. ಹಾಗಾಗಿ ನಮಗೆ ಬಾಯಿ ಬಾಯಿಗೆ ಟೊಮೊಟೊ ಸಿಕ್ಕಿದ್ರೆ ಒಬ್ರೊಬ್ರಿಗೆ ಒಂದೊಂದು ಥರ ಬಾಯಿಗೆ ಟೊಮೊಟೊ ಸಿಗಬೇಕು ಅಂತಾರೆ, ಕೆಲವರು ರುಬ್ಬೇಕಂತಾರೆ. ಹೆಂಗೆ ಮಾಡಿದ್ರು ಚೆನ್ನಾಗೇ ಇರುತ್ತೆ ಇದು. ಚೆನ್ನ ನೋಡಿ ವೀಕ್ಷಕರೇ, ನಾನು ಈ ಒಗ್ಗರಣೆಲೆ ಮಶ್ರೂಮು ಸಣ್ಣಕ್ಕೆ ಹೆಚ್ಚಿದಂಥ ಈರುಳ್ಳಿ ಹಾಕಿ ಅದು ಅರ್ಧ ಫ್ರೈ ಆಗ್ತಿದ್ದಂಗೆ ಮಶ್ರೂಮ್ ಹಾಕಿದೆ. ಮಶ್ರೂಮು ಅರ್ಧ ಫ್ರೈ ಆಗ್ತಿದ್ದಂಗೆ ಹೆಚ್ಕೊಂಡಿರೋಂಥ ಟೊಮೊಟೊ ಹಾಕಿದ್ದೀನಿ. ಅದಕ್ಕೆ ಅರಿಶಿನ ಹಾಗೂ ಉಪ್ಪನ್ನು ಸೇರಿಸಿದ್ದೀನಿ. ಈಗ ಇದನ್ನು ಬೇಯಕ್ಕೆ ಬಿಟ್ಬಿಟ್ಟು ನೋಡಿದ್ರಲ್ಲ, ಈಗ ನಾನೇನು ಒಗ್ಗರಣೆಲೆ ಎಲ್ಲ ಫ್ರೈ ಮಾಡಿದ್ದೆ, ಮಶ್ರೂಮು, ಈರುಳ್ಳಿ, ಟೊಮೊಟೊ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನಿಮಗೆ ಯಾವಾಗ ತೋರಿಸಿದಂಥ ನಾನು ಮಸಾಲೆ ಕೂಡ ಚೆನ್ನಾಗಿ ಹಿಂಗೆ ರುಬ್ಬಿಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು, ಅರಿಶಿನ ಕೂಡ ಸೇರಿಸಿದ್ದೆ. ಈಗ ಏನು ಮಾಡಬೇಕಂದ್ರೆ ಈ ರುಬ್ಕೊಂಡಿರೋ ಮಸಾಲೆ ಹಾಕಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಮಶ್ರೂಮ್ ಗ್ರೇವಿ ರುಚಿಕರವಾದ, ಹೆಲ್ದಿ, ಆರೋಗ್ಯಕರವಾದ ಮಶ್ರೂಮ್ ಗ್ರೇವಿ ತಯಾರಾಯಿತು. ಆಮೇಲೆ ರುಬ್ಬಕ್ಕೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೆ, ಮೇಲೂ ಕೂಡ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು, ಇದು ಬಿಸಿ ಇರೋದ್ರಿಂದ ಹಾಗೆ ಅದರಲ್ಲೇ ಬೇಯುತ್ತೆ ಅದು ಕೊತ್ತಂಬರಿ ಸೊಪ್ಪು, ಮತ್ತು ಅದು ರುಚಿ. ಅದು ನೋಡಿದ್ರಲ್ಲ, ಮಶ್ರೂಮ್ ಗ್ರೇವಿನ ಮಾಡಿರೋ ವಿಧಾನ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ. ಚೆನ್ನಾಗಿ ಇದು ಕುದಿ ಬಂತು, ಗ್ರೇವಿನೂ ಬೇಕಾದಷ್ಟಾಯಿತು. ನಾವು ಇದನ್ನು ಯಾವುದಕ್ಕೆ ಬೇಕಾದ್ರೆ ಅನ್ನಕ್ಕೂ ಹಾಕೋಬೋದು, ದೋಸೆ, ಇಡ್ಲಿ, ಚಪಾತಿ ಎಲ್ಲದಕ್ಕೂ ಹಾಕೋಬೋದು. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.